ಮತ್ತು ಇವ್ರ ಅಣ್ಣ, ಇವ್ರ ವೈನಿ. ದೋಸೆ
ಚಾ ಮಾಡಿ ಚಾನ ಚಾನ.
ತಲೆ ಗಿಲಿ ಒತ್ತಿ ಎಲ್ಲ ಸಜ್ಜು ಮಾಡಿ ನಿಂದಿರ್ಸೀನಿ. ಈಗ ನನ್ನ ಮೇಲೆ ಒಳ್ಳೆ ಸಿಟ್ಟಿಗೆ ಎದ್ದಾಳ ನೋಡ್ರಿ. ಒಬ್ರು ಸರ್ ಪೊಲೀಸ್ ಬೈಲ. Hi guys, welcome back to Couples Vlogs. ನಿಮಗೆ ಒಂದು ಏನರ ತೋರಿಸ್ತೀನಿ ಬರ್ರಿ. ದೀಪ ಹಿಂಗೆ ಔಟ್ ಆಫ್ ಕ್ಯಾಮ್ರಾ ನಾವು ಹೆಂಗಿರ್ತೀವಿ ಅಂತ. ನಾ ಏನರ ಅಂದೆ ಅಂದ್ರೆ ಆಕೆ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ನೋಡೋಣ ಬರ್ರಿ. ಆಕೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಗೊತ್ತಿಲ್ಲ, ಒಳಗದಾಳ ಫೋನ್. ಓ shit, plan fail, shit shit, plan fail ಆಯ್ತು ಗೈಸ್. ಇನ್ನ ಏನ ಬೇ ಏನೇನು ಬೇಯ್ದು ಒಳ್ಳೆ ಬೇಯ್ಬೇಕು ಈ ಸದ್ ನನಗೆ ನೀನು. ಇನ್ನ ಈಗ ಹೆಂಗೆ ಹೆಂಗೆ ಬೇಯಾಕತ್ತಿದ್ ಬೇಯ್ ಒಳ್ಳೆ. ಅಗಳೇ ಮಾಡೋಕಂದೆ ಆಕಿ ಹೊರಗೆ ಬಂದ್ಬಿಟ್ಲಿಲ್ಲ ಗೊತ್ತಾಕಿತ್ತ. ಓಕೆ, welcome back. ಬರ್ರಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತ ಹೊರಗೊಂದು ರೌಂಡ್ ಹೋಗ್ಬಿಡು ಬರ್ರಿ. ಜಾಕೆಟ್ ಜಗಳ ಮಾಡಿ ಜಗಳ ಮಾಡಿಸ್ಕೊಂಡಾಳ. ಜಾಕೆಟ್ ಕೊಟ್ಟ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ. ಅಷ್ಟಗ ಹೇಳೋದು, ನನ್ನ ಹೆಸರು ಹೇಳಿ ತೊಗೊಳೋದು ಜಾಕೆಟ್ ಅವು ಇವು, ಆಮೇಲೆ ಅಕ್ಕಿ ಹಾಕೊಳ್ಳೋದು. ಚಂದ ಕಾಣಕತ್ತಿ ನಡಿಯವ. ಈ ಥರ ಮಾಡಬೇಡಿ, ಯಾರು ಈ ಥರ ಮಾಡಬೇಡಿ. ಹೋಗಿದ್ವಿ ಹೋಗಿದ್ವಿ ಮಾಲ್ ಆಫ್ ಏಷ್ಯಾವರೆಗೂ ಹೋಗಿದ್ವಿ. ಯಾವ ರೇಂಜಿಗೆ ಜಾಮ್ ಆಗಿತ್ತಂದ್ರೆ ಅದು ಹಾಗೆ ಜಾಮ್ ಆಗಿತ್ತಲ್ಲ, ಅದೇ ರೂಟಿಗೆ ಬರ್ಬೇಕಂದ್ರೆ ಒಂದು ಒಂದೂವರೆ ಒಂದು ಗಂಟೆ ಒಂದು ಎರಡು ಗಂಟೆ ಆಗ್ತಿತ್ತು, ಒಂದು ಎರಡು ಅವರ ಹಾಗೆ ಆಗ್ತಿತ್ತು.
ನೀ ಯಾವ್ದು ಲಾಗ ನೆಟ್ಟಿಗೆ ಮಾಡೋಣ ಕಮೆಂಟ್ ಬರ್ತಾವ.
ಅದಕ್ಕೆ ರಾಂಗ್ ರೂಟ್ ಒಳಗೆ ಬಂದುಬಿಟ್ಟೆ. ಒಂದು ಹತ್ತು ನಿಮಿಷ ಆಯ್ತು. ಇವತ್ತು ಈ ಕಡೆ ಯಾರು ಅಡ್ಡಾಡಿದ್ರೆ ಗೊತ್ತಿರುತ್ತೆ ಎಷ್ಟು ಜಾಮ್ ಆಗಿತ್ತು ಅಂತ. ಆ road mall of Asia road, ಇದು G K V K road, full ಅಂದ್ರೆ ಫುಲ್ ಜಾಮ್. ಅದಕ್ಕೆ ಹೋಗಲಿಲ್ಲ. ಅಲ್ಲಿ ಹೋಗಿ ಏನಾರ ಸ್ವಲ್ಪ ವಿಡಿಯೋ ಮಾಡಿ ವಾಕಿಂಗ್ ಮಾಡಿ ಕುಂತು ಬರೋಕಂತ ಮಾಡಿದ್ವಿ ನಾವು, ಅಲ್ಲಿ ಅಲ್ಲ. ಅದಕ್ಕೆ ಸುಮ್ಮ ಹಾಲು ಪಾಲು ತೊಗೊಂಬಂದ್ವಿ. ಚಾ ಮಾಡ್ತಾಳೆ, ಪಾಯಸ ಮಾಡ್ತಾಳೆ, ಪಾಯಸ ಪಾಯಸ ಕುಡಿದು ನೋಡು ಮುಂದೆ ಏನು ಮಾಡ್ಬೇಕು. ಏನಾಯ್ತಂದ್ರೆ ಹೊಂಟಿದ್ವಿ ಜಿ ಕೆ ವಿ ಕೆ ಒಳಗೆ, ಹಿಂಗೆ ಎಂಟ್ರೆನ್ಸ್ ಐತಲ್ಲ ಅಲ್ಲಿ ಒಳಗೆ ಹೊಂಟಿದ್ವಿ. ಒಂದು ಇಪ್ಪತ್ತ್ಮೂವತ್ತು ಜನ ಟ್ರಾಫಿಕ್ ಪೊಲೀಸ್ ನಿಂತಿದ್ರು ಅಲ್ಲಿ ಇಲ್ಲಿ, ಇಲ್ಲಿ ನಾಲ್ಕು ಜನ, ಅಲ್ಲಿ ಐದು ಜನ ನಿಂತಿದ್ರು ಟ್ರಾಫಿಕ್ ಪೊಲೀಸರು. ನಾನು ಸುಮ್ಮನೆ ಯಾಕೆ ಹೋಗುದು ಬಿಡು, ಅವ್ರು ನೋಡಿ ಹೊಳ್ಳಿ ಬರಲಿಲ್ಲ. ಜಾಸ್ತಿ ಟ್ರಾಫಿಕ್ ಜಾಮ್ ಇತ್ತಲ್ಲ, ಅದಕ್ಕೆ ಹೋಗುದು ಬಿಡು, ಲೇಟ್ ಆಗುತ್ತಂತ ಹಿಂಗೆ ವಾಪಸ್ ಹೊಳ್ಸಾಕತ್ತಿದ್ದೆ. ಒಬ್ರು ಸರ್ ಪೊಲೀಸರು ಬೈಲ್ಲ ಬಾಯಿಲ್ಲ ಅಂದ್ರೆ ನಾನು ಏನಾಯ್ತಪ್ಪ ಎದಕ್ಕೆ ಕರೆಯಾಗತ್ತಾರ ಅಂತ ನಾನು ಏನಾಯ್ತಪ್ಪ ಎದಕ್ಕೆ ಕರೆಯಾಗತ್ತಾರ ಅಂತ ನಾನು ಈ ಕಡೆ ಹೊಳ್ಸಾಕತ್ನಿ. ಮತ್ತೆ ತಡಿ ತಡಿ ಅಂದ್ರು. ನಾನು ಹೋಗ್ಬಿಡೋಕೆ ಅನ್ಕೊಂಡೆ. ಏ ತಡಿ ತಡಿ ಅಂದ್ರು. ಏನಾಯ್ತಂತ ನಾನು ಏನ್ರ ಕೇಳ್ತಾರ ಅಂತ ಅಂದ್ರೆ ವಿಡಿಯೋ ಚೆನ್ನಾಗಿ ಮಾಡ್ತೀರಾ ಅಯ್ಯಪ್ಪ ಖುಷಿ ಆಯ್ತು ಮಾತಾಡ್ಸಿದ್ರಲ್ಲ ಅವರು ಟ್ರಾಫಿಕ್ ಪೊಲೀಸರು ಅವರು. ಇಲ್ಲಿ ಊರಾಗ ಡ್ಯೂಟಿ ಮಾಡ್ತಾರೆ ನಮ್ಮ ಬೆಂಗಳೂರಾಗ. ಮಾತಾಡ್ಸಿದ್ರಲ್ಲ ಭಾಳ ಖುಷಿ ಆಯ್ತು ನಮ್ಗೆ. ನಾನು ಕರೇನಪ್ಪ ಪೊಲೀಸರೆಲ್ಲ ಕರೇನ ಯಾರಿಗಾದ್ರೂ ಎದಕ್ಕೆ ಕರಿತಾರೆ ಏನು ಗಾಡಿ ಪಾಡಿ ಅಂತ ನಾವು ಸ್ವಲ್ಪ ಟಕ್ಕಂದಿತ್ತು. ಖುಷಿ ಆಯ್ತು ಅವ್ರು ಮಾತಾಡ್ಸಿದ್ದು. ಹೋಗಿ ಇಷ್ಟು ಮಾಡ್ಕೊಂಡು ಬಂದಿಲ್ಲ ಲಪಡ ಏನು ಮಾಡ್ತೀರಿ ಹಿಂಗೆ ಅದೀವಿ ನಿಮ್ಮ ಕ್ರೇಜಿ ಕಪಲ್ಸ್. ಇಲ್ಲಿ ಬರ್ನ ಫೋನ್ ನೋಡ್ಕೊಂಡು ಕುಂತು ಬಿಡ್ತಾಳ. ನಡಿ ಬಾಕ್ಲ ಪಾಕ್ಲ ತೆಗಿ, ಅವು ಸಾಮಾನು ಪಾಮಾನ್ ಒಳಗಿಡು.
ತಗ.
ಹ್ಞೂ
ನಿಂದ್ರು.
ಚಾಲೋ. ದೀಪಾಗ ತಲೆ ಬ್ಯಾನ್ ಆಗತ್ಬಿಟ್ಟೈತೆ ಅಂತ ಅಪ್ಪಾರಿ ತಲೆ ಒಟ್ಟಾಗತ್ತೈತೆ ಅಂತ ತಲೆ ಒತ್ತಿನ ಇಷ್ಟೊತ್ತು. ಆಕಿಗೆ ಬಸ್ಸು ಆಗಿ ಬರಲ್ಲ, ಕಾರು ಆಗಿ ಬರಲ್ಲ, ಬೈಕ್ನು ಆಗಿ ಬರಲ್ಲ. ಏನು ಮಾಡ್ಬೇಕು? ಎಲ್ಲರೂ ಟ್ರಾಫಿಕ್ ಒಳಗೆ ನಿಂತ್ರ ಆ ಟ್ರಾಫಿಕ್ದು ಸ್ಮೆಲ್ ಕುಡಿದ್ಬಿಟ್ರೆ ತಲೆ ಬ್ಯಾನಿ ವಾಂತಿ ಚಲೋ ಬಿಡ್ತಾವೆ. ಮಬ್ಬ ಬಿಡ್ತಾಳೆ. ಎಲ್ಲರೂ ಹೊರಗೆ ಹೋಗಂದ್ರೆ ಫುಲ್ ಮಬ್ಬ ಬಿಡ್ತಾಳೆ. ಕಟ್ಕೊಂಡು ಕೂತ್ಬಿಟ್ಟಾಳ ತಲೆ. ಮತ್ಲೆ ಇನ್ನೂ ಸ್ವಲ್ಪ ಮತ್ತೆ ನೀ ಹಿಂಗೆ ಹಿಡ್ಕೊಂಡು ಕುಂತನ ನನಗೆ ಬೈತಾರೆ ತಲೆ ಒತ್ರೆ ಅಂತ. ಇಷ್ಟೊತ್ತನ ಒತ್ತಿನಂತ ಹೇಳ. ಈ ಕಡೆ ಅಷ್ಟೇ ಅಲ್ಲ.
ಹ್ಮ್.
ಹ್ಞೂ ಫೋನ್ ಇಟ್ಟು ಆಮೇಲೆ ಓದ್ತೀನಿ. ಫೋನ್ ಸೈಡ್ ಇಡ್ತೀನಿ. ತಲೆ ಗಿಲಿ ಒತ್ತಿ ಎಲ್ಲ ಸಜ್ಜು ಮಾಡಿ ನಿಂದಿರ್ಸೀನಿ. ಈಗ ನನ್ನ ಮೇಲೆ ಹೊಳ್ಳಿ ಸಿಟ್ಟಿ ಎದ್ದ ನೋಡ್ರಿ. ಏತಕ್ಕೆ ನನ್ನ ಮೇಲೆ ಸಿಟ್ಟು ಆಗಿದೆ ಕೇಳು ನನದು ತುಸು ನೊಂದ ಬೆಂದ ಹೃದಯ. ಏನು ಮಾಡಕತ್ತಿ?
ಪಾಯಸ.
ಪಾಯಸ? ಪಾಯಸ ಹೆಂಗೆ ಮಾಡೋದು ಹೇಳಲ್ಲ.
ಪಾಯಸ.
ಹಾಂ ಪಾಯಸ ಹಾಂ ಅಲ್ಲ ಪಾಯಸ ಅಷ್ಟೇ ಹೇಳ.
ಚಾ ಮಾಡಿ ಚಾನ್ಯಾಗ ಶಾವಿಗೆ ಹಾಕೋದು.
ಚಹಾ ಮಾಡಿ ಚಾನಾಗ ಶಾವಿಗೆ ಹಾಕೋದಾ?
ಹ್ಮ್.
ಚಹಾ ಶಾವಿಗೆ ಹಾಂ ಪಾಯಸ ಅಂತಾರ ಅದಕ್ಕೆ?
ಹ್ಮ್. ಹ್ಮ್.
ಅಯ್ಯಯ್ಯ ಮತ್ತೆ ಈಕಿನ ನೋಡಿ ಯಾರು ಮಾಡಿಗಿಡ್ರಿ ನೀವು. ಹ್ಞೂ ಏನೋ ಅಂತಾರಲ್ಲ. ಅಯ್ಯೋ ಹೇಳ ಪಾಯಸ ಹೆಂಗೆ ಮಾಡ್ತೀನಿ ನೀನು? ಪಾಯಸ ಎಲ್ಲರಿಗೂ ಮಾ ಎಲ್ಲರಿಗೂ ಮಾಡಕ್ಕೆ ಬರ್ತದೆ ಪಾಯಸ.
ಒಂದ್ಸತಿ ವಿಡಿಯೋ ಒಳಗೆ ಹೇಳಿನಲ್ಲ.
ನೀ ಹೆಂಗೆ ಮಾಡ್ತಿ? ಅದು ನಾವು ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ಪಾಯಸ. ಒಬ್ಬೊಬ್ರು ಶಾವ್ಗೆ ಪಾಯಸ ಮಾಡ್ತಾರೆ, ಒಬ್ಬರು ಹೆಸರುಬೇಳೆ ಹೆಸ್ರು ಕಾಳು ಹೆಸರುಬೇಳೆ ಪಾಯಸ ಮಾಡ್ತಾರೆ,
ಸಾಬುದಾನಿ ಪಾಯಸ ಮಾಡ್ತಾನೆ.
ಸಾಬುದಾನಿ ಪಾಯಸ ಮಾಡ್ತಾರ. ನೀ ಯಾವ ಪಾಯಸ ಮಾಡಕತ್ತಿ?
ನಾ ಶಾವ್ಗಿ ಪಾಯಸ.
ಶಾವಿಗೆ ಪಾಯಸ. ಹ್ಞೂ, ಮಾಡು ಮಾಡು ಮಾಡು.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಮಾಡು ಮಾಡು. ಆ ಗೋಡಂಬಿ ಹಾಕಿ ಸು ಫ್ರೈ ಮಾಡಕತ್ತಾಳ ತುಪ್ಪದಾಗ. ಏನು ಸ್ಮೆಲ್ಲು! ಹಂಗೆ ಫ್ರೆಶ್ ತೆಗೆದು ಕೊಟ್ಟಿದ್ರು. ನಾವು ನಮ್ಮ ದೊಡ್ಡವ ತುಪ್ಪ ಹಂಗೆ ಫ್ರೆಶ್.
ಪ್ಯೂರ್ ತುಪ್ಪ ಐತದ. ಅವತ್ತು ವ್ಲಾಗ್ ಒಳಗೆ ನೋಡ್ರಿ ಅನ್ಸುತ್ತ ತುಪ್ಪ ಕಾಸದು, ಅದೇ ತುಪ್ಪ ಇದೆ.
ಹಾಂ, ಆ ಬಾಟ್ಲಿ ಒಳಗಿನ ತೆಗೆದಿಂದ ಎದ್ರಾಗಾರ ಹಾಕವ ಅಂತ ಹೇಳಿ ಸಾಕಾಗೈತಿ.
ಯಾ ಇಲ್ಲ, ನಿನ್ನ ಡಬ್ಬಿನ ಸಿಗವಲ್ತು ನನಗ.
ಹ್ಞೂ ಹ್ಞೂ ಸಿಗವಲ್ತಂದ್ರ.
ಇಬ್ಬರಿಗೂ ತಲೆ ನುಸಾತೈತಿ, ಯಾಕಂತ ಗೊತ್ತಾಗವಲ್ತು. ಅವನು ಅಡ್ಡಾಗ್ಯಾನ ಸುಮ್ಮ. ನಾನು ಪಾಯಸ ರೆಡಿ ಮಾಡಿದ್ದೆ ನೋಡ್ರಿ. ಪಾಯಸ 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 ನೋಡ್ರಿ, ಶಾವಿಗೆ ಪಾಯಸ. ಅವ ತಿನ್ನಂದ್ರ ಒಲ್ಲೆನಾತನ. ಸ್ವೀಟ್ ಅಂದ್ರೆ ಇಷ್ಟ ಆಗಲ್ಲ ಅವನಿಗೆ. ನನ್ನ ಜೋಡಿ ತಿಂದ್ರೆ ತಿಂತಾನ, ಒಂದು ತುತ್ತು ತಿನ್ನಿಸ್ಬಿಟ್ನಂದ್ರೆ ಸಾಕು, ರುಚಿ ತಿಂದೆ ಅಂದ್ರೆ ಮತ್ತೆ ತಿಂತಾನ. ಈಗ ಒಲ್ಲೆ ಅನ್ನಕತ್ತಾನ ಯಾಕನ.
ದೋಸೆ ಮಾಡಕ್ಕ ಅಕ್ಕಿ ರುಬ್ಬಿ ಹಿಟ್ಟ ಇಡಕತ್ತಾಳ. ಅವೇ ನೀರು ಹಾಕ್ಬೇಕನು?
ಹ್ಞೂ.
ಅಂದ್ರ ಯಾವ ನೀರು ಹಾಕಿದ್ರು?
ನಡಿತೈತಿ, ತೊಳೆದಿಟ್ಟು.
ಏನೇನು ಹಾಕಿ ಈಗಿದ್ರಾಗ?
ಹ್ಞೂ.
ಏನೇನು ಹಾಕಿ ನೆನೆ ಇಟ್ಟು?
ಅಕ್ಕಿ, ಹ್ಞೂ, ಕಡ್ಲೆಬ್ಯಾಳಿ, ಉದ್ದಿನ ಬ್ಯಾಳಿ, ತೊಗರಿ ಬ್ಯಾಳಿ, ಹೆಸ್ರು ಕಾಳು, ಮೆಂತ್ಯ, ಆಮೇಲೆ ರುಬ್ಬುವಾಗ ಸ್ವಲ್ಪ ಅನ್ನ ಇಲ್ಲಾಂದ್ರೆ ಅವಲಕ್ಕಿ ಹಾಕಿ ರುಬ್ಬಬೇಕು.
ಹಾಂ. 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 ಹ್ಞೂ. ಚಲೋ ಹಾಕು.
ರುಬ್ಬಿ ಉಪ್ಪ ಸೋಡಾ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು.
ಹ್ಞೂ ಹ್ಞೂ ಹ್ಞೂ.
ಮುಂಜಾನೆ ಎದ್ದು ಉಬ್ಬಿರ್ತೈತಿ. ಹತ್ತುತ್ತವೇನು?
ಇಲ್ಲ, Bigg Boss Bigg Boss Bigg Boss Bigg Boss ಏನೋ ತೋರ್ಸಾಕತ್ತಾರ. ನೆಕ್ಸ್ಟ್ ಏನು ನೆಕ್ಸ್ಟ್ ತೋರ್ಸಲ್ಲ. ಹತ್ತೇನಂತ ಖಬರಾರ ಕಾಯ್ಕೊಂಡು ಕೂತಾಳ.
ಹ್ಞೂ, ರುಬ್ಬಿ ಚೆನ್ನಾಗಿ ಮಾಡೋದು.
ಹ್ಞೂ, ಓಕೆ ಓಕೆ ಮಾ, okay, good girl. Good morning. ಈಗ ಜಸ್ಟ್ ಎದ್ದೀವಿ. ದೀಪ ಬಂಡಿ ಗಿಂಡಿ ತಿಕ್ಕಾಕತ್ತಾಳ, ಎಲ್ಲ ಕ್ಲೀನ್ ಮಾಡ್ತಾಳ. ಈಗ ದೋಸೆ ಮಾಡ್ತಾಳ. ದೋಸೆ ತಿಂದು ದೋಸೆ ತಿಂದು ದೋಸೆ ತಿಂದು ವಿಡಿಯೋ ಮಾಡ್ಬೇಕು ಮತ್ತೆ. ದೋಸೆ ತಿಂದು ದೋಸೆ ತಿಂದು ದೋಸೆ ಮಾಡ್ತಾಳೆ. ಹೆಂಗ ಮಾಡ್ತಾಳ ಅಂತ ತೋರಿಸ್ತೀನಿ. ದೋಸೆ ಭಾರಿ ಮಾಡ್ತಾಳ ದೋಸೆ. ದೋಸೆ ತಿಂದು ನೆಕ್ಸ್ಟ್ ವಿಡಿಯೋ ಮಾಡಕ್ ಸ್ಟಾರ್ಟ್. ದೋಸೆ ಹಾಕಾಕತ್ತಾಳ ದೀಪ. ಚಟ್ನಿ ರೆಡಿ ಮಾಡಾಕತ್ತೀನಿ ನಾನು. ಏನೇನು ಹಾಕಿವಿ ಚಟ್ನಿಗೆ ಅಂತಕಿ ಇವತ್ತು ಏನೇನು ಹಾಕ್ಯಾಳ ಮಿಕ್ಸರ್ ಹಿಡಿಬೇಕು ಇದನ್ನು. ಹಾಕಿಬಿಟ್ಟೆ ಈ ಕಡೆ ಹೊಳ್ಳಿ ಈ ಕಡೆ ಹೊಳೆದ್ರು ಅದು.
ಮೇಲೆ
ಇದು ಎಣ್ಣೆ ಅಲ್ಲ, ತುಪ್ಪ.
ತುಪ್ಪ. ಓಕೆ, ಆಗಿನ ತೋರಿಸ್ತೀವಿ ಹಂಗಾಗಿ ಅಂತ. ರೆಡಿ ಆಗ್ಯಾವು ಚಟಣಿ, ದೋಸೆ. ಎಷ್ಟು ದೋಸೆ ಮಾಡಿ ನಾವೊಬ್ಬ ಒಂದು ಎಂಟು ದೋಸೆ ತಿಂತೀನಿ, ಆಕಿ ಒಂದು ಐದು ದೋಸೆ ತಿಂತಾಳ. ಬರ್ರಿ ಊಟ ಮಾಡು, ನಾಷ್ಟ ಮಾಡು. ಸಾರಿ, ನಾಷ್ಟ ಗೀಷ್ಟ ಎಲ್ಲ ಮಾಡ್ಕೊಂಡ್ವಿ. ಈ ಸದ್ದು ಹೋಗೋದು ವಿಡಿಯೋ ಮಾಡಕ್ಕೆ, ಚಂತನ ವಿಡಿಯೋನ ಮಾಡೋದು ಈಗ. ಯಾರಂದ್ರೆ ನಾನು ನಮ್ಮ ನಾ ನಾನು ದೀಪಾ, ನಮ್ಮಣ್ಣ, ನಮ್ಮ ವೈನಿ ಮತ್ತು ಇವ್ರ ಅಣ್ಣ, ಇವ್ರ ವೈನಿ, ಅಂದ್ರೆ ನಮ್ಮ ಜೋಡಿ ವಿಡಿಯೋ ಮಾಡ್ತಾರೆ ನೋಡಿರ್ಬೇಕು ನೀವು. ಅವರೆಲ್ಲರೂ ಆರು ಜನ ಹೊಂಟೀವಿ ವಿಡಿಯೋ ಮಾಡೋಕೆ ನಮ್ಮ ಅಣ್ಣರ ಮನೆಗೆ. ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀವಿ. ಅದನ್ನು ಲಾಗ್ ಮಾಡ್ತೀನಿ, ನೆಕ್ಸ್ಟ್ ಲಾಗ್ ಒಳಗೆ ಬರುತ್ತೆ. ಸಿಗೋ ನೆಕ್ಸ್ಟ್ ಲಾಗ್ ಒಳಗೆ. Bye guys.
Bye.